Girish Karnad ಅವರ ನಾಟಕ Nagamandala. ಪೂರ್ವಾರ್ಧ. ರಾತ್ರಿಯ ಹೊತ್ತು ಗೋಪುರದ ಬಿರುಕುಗಳಿಂದ ಸುರಿಯುವ ಬೆಳದಿಂಗಳ ಕೋಲುಗಳು ಭಗ್ನಮೂರ್ತಿಯ ಪೀಠವನ್ನು, ಗರ್ಭಗುಡಿಯ ಮೂಲೆಗಳನ್ನು ಬೆಳಗಿಸುತ್ತವೆ. ಮನುಷ್ಯ ಕಂಬಕ್ಕೊರಗಿ ಕೂತಿದ್ದಾನೆ. ಕೆಲ ಹೊತ್ತು ಸುಮ್ಮನೆ ಕೂತಿರುತ್ತಾನೆ. ಆಮೇಲೆ ಒಮ್ಮೆಲೆ ಕಣ್ಣು ಕಿಸಿಯುತ್ತಾನೆ. ಕೈ ಬೆರಳುಗಳಿಂದ ಕಣ್ಣೆವೆಗಳನ್ನು ಹಿಡಿದು ಕಣ್ಣುಗಳನ್ನು ಅಗಲ ಮಾಡಿ ನೋಡುತ್ತಾನೆ. ಮತ್ತೆ ಮೊದಲಿನಂತೆ ಸುಮ್ಮನಾಗುತ್ತಾನೆ.
ನಾನು ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಸಾಯಬಹುದು. ನಾಟಕದ ಸಾವಲ್ಲ, ನಿಜವಾದ ಸಾವು. ನಿಮ್ಮ ಕಣ್ಣೆದುರಿಗೆ ಗೊಟಕ್ ಅಂದರು ಅನ್ನಬಹುದು. ನನಗೊಬ್ಬ ಸನ್ಯಾಸಿ ಹೇಳಿದ್ದಾನೆ, ಈ ತಿಂಗಳಲ್ಲಿ ಒಂದು ರಾತ್ರಿಯಾದರೂ ಪೂರ್ಣ ಜಾಗರಣೆ ಮಾಡಬೇಕು, ಅಂದರೆ ಬದುಕುತ್ತಿ, ಇಲ್ಲ ಅಂತಂದ್ರೆ ತಿಂಗಳ ಕೊನೆಯ ರಾತ್ರಿ ಸಾಯ್ತಿ ಅಂತ. ಅವನು ಹಾಗೆ ಹೇಳಿದಾಗ ಒಂದು ರಾತ್ರಿ ಎಚ್ಚರ ಇರೋದು ಅದೇನು ದೊಡ್ಡ ಮಾತು ಅಂತ ನಕ್ಕು ಬಿಟ್ಟಿದ್ದೆ. ಆದರೆ ಈಗ 29 ರಾತ್ರಿ ಉರುಳಿ ಹೋಗಿದ್ದಾವೆ. ಒಂದು ರಾತ್ರಿನೂ ಪೂರ್ಣ ಜಾಗರಣೆ ಸಾಧ್ಯವಾಗಿಲ್ಲ. ಪ್ರತಿ ರಾತ್ರಿ ನನಗೇ ತಿಳಿಯದ ಹಾಗೆ ಎಲ್ಲೋ ತೂಕಡಿಕೆ ಬಂದು ಬಿಡ್ತದೆ. ಕಣ್ಣಿಗೆ ಕಣ್ಣು ಹತ್ತುತ್ತದೆ. ತೆರೆದ ಕಣ್ಣಿಂದ ನೋಡುತ್ತಿದ್ದೇನೆ ಅಂತ ತಿಳಿದುಕೊಂಡಿದ್ದು ಕನಸಾಗಿತ್ತು ಅಂತ ಆಮೇಲೆ ಗೊತ್ತಾಗ್ತದೆ. ಹೀಗೆ 29 ರಾತ್ರಿಗಳೆಲ್ಲ ಕಳೆದು ಹೋದವು. ಒಂದೂ ರಾತ್ರಿ ಬೆಳತನಕ ಜಾಗರಣೆ ಸಾಧ್ಯವಾಗಿಲ್ಲ. ಇಂದು ಕೊನೆಯ ರಾತ್ರಿ. ಇಷ್ಟು ದಿನ ಕೈಗೂಡದೆ ಹೋದ ಮಾತು ಈ ಹೊತ್ತು ಕೈಗೂಡಿತು ಅಂತ ನಂಬೋದಾದರೂ ಹೇಗೆ? ನೀವು ನೋಡ್ತಾ ಇದ್ದ ಹಾಗೆಯೇ ನನಗೆ ಜೊಂಪು ಹತ್ತಿ ಬಿಡಬಹುದು. ಹಾಗೇನಾದರೂ ಆದರೆ ನಾನು ಮುಳುಗಿದೆ ಅಂತರ್ಥ. ನಾನು ಆ ಸನ್ಯಾಸಿಗೆ ಕೇಳಿದೆ, ನಾನು ಮಾಡಿದ ಅಪರಾಧವಾದರೂ ಏನು? ನನ್ನ ಯಾವ ತಪ್ಪಿಗಾಗಿ ನನಗೆ ಈ ಗ್ರಹಚಾರ ಬಡಿದುಕೊಂಡಿದೆ? ಅವನೆಂದ, ನೀನು ನಾಟಕ ಬರೆದಿದ್ದಿ, ಆಡಿಸಿದ್ದಿ. ನಿನ್ನ ಈ ನಾಟಕ ಪ್ರಯೋಗಗಳಿಂದಾಗಿ ನಿನ್ನನ್ನು ನಂಬಿ ಬಂದ ಮಹಾಜನತೆ ಒರಟು ಒರಟಾದ ಕುರ್ಚಿ ಬೆಂಚುಗಳ ಮೇಲೆ ಇತ್ತ ಸರಿಯಾಗಿ ನಿದ್ದೆ ಮಾಡೋ ಹಾಗೂ ಇಲ್ಲ, ಅತ್ತ ಪೂರ್ಣ ಎಚ್ಚರ ಇರೋ ಹಾಗೂ ಇಲ್ಲ ಅನ್ನುವಂಥ ದುರ್ಧರ ನರಕವನ್ನು ಅನುಭವಿಸಿದೆ. ಹಾಗೆ ಅದಗೆಟ್ಟ ನಿದ್ದೆ ಶಾಪವಾಗಿ ಈಗ ನಿನ್ನ ಬೆನ್ನು ಹತ್ತಿದೆ, ಸಾವಾಗಿ ನಿನ್ನನ್ನು ಸಂಧಿಸುತ್ತಾ ಇದೆ ಎಂದ. ನನ್ನ ನಾಟಕ ಇಷ್ಟು ಪರಿಣಾಮಕಾರಿಯಾಗಬಲ್ಲವು ಅಂತ ನನಗೇ ಗೊತ್ತಿರಲಿಲ್ಲ. ಕೊನೆಯ ರಾತ್ರಿ. ಅದಕ್ಕೆ ಮನೆ ಬಿಟ್ಟು ಇಲ್ಲಿ ಓಡಿ ಬಂದಿದ್ದೇನೆ. ಲೇಖಕ ಅನ್ನೋ ಸೊಕ್ಕಿನಲ್ಲಿ ಯಾರನ್ನು ಆ ಜನ್ಮ ಪೀಡಿಸಿದ್ದೆನೋ ಆ ನನ್ನ ಕುಟುಂಬದ ಕಣ್ಣೆದುರಿಗೆ ಲೇಖಕನ ಸಾವು ಬೇಡ ಅಂತ ಇಲ್ಲಿಗೆ ಬಂದಿದ್ದೇನೆ. ಈ ಹಾಳು ಸುರಿಯುವ ಗುಡಿಗೆ ದೇವರ ವಿಗ್ರಹ ಒಡೆದು ಚೂರಾಗಿ ಹೇಳಲಿಕ್ಕೆ ಒಂದು ಹೆಸರೂ ಇಲ್ಲದಿರೋ ಈ ದೇವಾಲಯ ಯಾರ ಕಣ್ಣಿಗೂ ಬೀಳದೆ ಒಬ್ಬನೇ ಸಾಯಲಿಕ್ಕೆ ಹೇಳಿ ಮಾಡಿಸಿದಂತಹ ತಾಣ.
ಒಂದು ಮಾತು ಮಾತ್ರ ಸತ್ಯ, ಈ ರಾತ್ರಿ ಬದುಕಿದರೆ ಈ ಕತೆ ನಾಟಕಗಳ ಸುದ್ದಿಗೆ ಹೋಗೋದಿಲ್ಲ. ಕಥೆ, ಕಥಾನಕ, ಪ್ಲಾಟು, ಥೀಮು, ಇತಿವೃತ್ತಿ ಯಾವುದನ್ನೂ ಮುಟ್ಟೋದಿಲ್ಲ. ದೇವರಾಣೆ. ಯಾರದು? ಹೀಗೆ ಸರಿ ರಾತ್ರಿ ಯಾರು ಈ ಹಾಳು ಬಿದ್ದ ಗುಡಿಗೆ ಬರುತ್ತಿದ್ದಾರು? ನಾಲ್ಕೈದು ದೀಪ? ಆಶ್ಚರ್ಯ, ಪರಮಾಶ್ಚರ್ಯ. ಕೇವಲ ದೀಪದ ಜ್ಯೋತಿ, ಬತ್ತಿ ಇಲ್ಲ, ಹಣತೆ ಇಲ್ಲ, ದೀಪ ಹಿಡಿದವರಿಲ್ಲ, ಬರೇ ಜ್ಯೋತಿ. ಏನೂ ಆಧಾರ ಇಲ್ಲದೆ ಹೀಗೆ ಗಾಳಿಯಲ್ಲಿ ತೇಲಿ ಬರುತ್ತವೆ, ಮಾತಾಡ್ತವೆ ಅಂದ್ರೆ ಏನಿ ಪವಾಡ? ಭೂತ ಪ್ರೇತಗಳ ಚೇಷ್ಟೆನೋ, ಹೆಣ್ಣು ದೆವ್ವಗಳ ಕಣ್ಕಟ್ಟೋ?
ಓಹೋಹೋಹೋ, ಇದೇನು ಜ್ಯೋತಿಯವ್ವ, ಈ ಹೊತ್ತು ನಮಗಿಂತ ಮೊದಲೇ ಬಂದು ಬಿಟ್ಟೆಯಲ್ಲ.
ಆ ನಮ್ಮ ಮನೆಯ ಯಜಮಾನ ಎಂಥ ಜಿಪುಣ ಅಂದ್ರೆ ಹೆಂಡತಿಯ ಕೈ ಸಡಲು ಅಂತ ತಾನೇ ಸಂತೆ ಮಾಡಿ ಬರ್ತಾನೆ. ಈ ಹೊತ್ತು ದೀಪ ಉರಿಸಿ ಒಂದು ತಾಸಾಗಿಲ್ಲ, ತಂದ ಕುಸುಬಿ ಎಣ್ಣೆ ತೀರಿ ಹೋಯ್ತು. ಮನೇಲಿ ಶೇಂಗಾ ಎಣ್ಣೆನೂ ಎಷ್ಟಿದ್ದೀತು, ಔಡಲೆಣ್ಣೆ ಡಬ್ಬಿ ಮೊದಲೇ ಬಕ್ ಬರಲಾಗಿ ಕೂತಿತ್ತು. ಅಂತೂ ಒಂದ್ ಹನಿ ಎಣ್ಣೆ ಇಲ್ಲ. ನಿರ್ವಾಹ ಇಲ್ಲದೆ ಎಲ್ಲರೂ ಮಲಗಿಕೊಂಡು ಬಿಟ್ರು. ನಾವು ಹೊರಟು ಬಿಟ್ಟೆವು.
ಛೀ, ಕುಸಿಬಿ ಎಣ್ಣೆ, ಶೇಂಗಾ ಎಣ್ಣೆ ಹೇಗೆ ಸಹಿಸ್ಕೋತಾರಿವರು? ನಮ್ಮದು ಘಟ್ಟದ ಕೆಳಗಿನ ಮನೆತನ. ನಮ್ಮಲ್ಲಿ ಕೊಬ್ಬರಿ ಎಣ್ಣೆ ಬಿಟ್ಟರೆ ಇನ್ನೇನು ಬಳಸುವುದಿಲ್ಲವ್ವ.
ನಮ್ಮದೇನ್ ಬಿಡು, ದಿನ ಬರೋದಕ್ಕಿಂತ ಏನೊಂದು ಅರ್ಧ ತಾಸು ಮೊದಲು ಬಂದಿರ್ಬೇಕಷ್ಟೆ.
Sample complete. Ready to continue?